ಮಿಲಿಟ್ರಿ ಬ್ಲೇಡ್ ಬಂದು ಸರ್ ಅದನ್ನ ಆರ್ಮಿನಲ್ಲಿ ಯೂಸ್ ಮಾಡ್ತಾ ಇದ್ರು. ಪಾಕಿಸ್ತಾನದವರು ಹೊರದೇಶದವರು ಯಾರು ಬರದೇ ಇರಲಿ ಅನ್ನೋ ಉದ್ದೇಶಕ್ಕೆ. ನಿಮ್ಮ ಜಮೀನುಗಳಿಗೆ ಹಾಕೊಂಡ್ರೆ ಎಷ್ಟು ಸೇಫ್ಟಿ ಇರುತ್ತೆ ಅನ್ನೋದನ್ನ ನೀವು ಥಿಂಕ್ ಮಾಡ್ಬೇಕು. ಇದೇ ತರ ಬ್ಲೇಡ್ ಇರುತ್ತೆ, ಬ್ಲೇಡ್ ಹಾಫ್ ಅನ್ ಇಂಚ್ ಒಂದು ಬ್ಲೇಡ್ ಬರುತ್ತೆ. ಇದಕ್ಕಿಂತ ನೂರ್ ಪಟ್ಟು ಹೆಚ್ಚು ಶಕ್ತಿ ಇರುತ್ತೆ ಅದಕ್ಕೆ. ರೇಸರ್ ಬ್ಲೇಡ್ ಮೆಶ್ಗಿಂತ ಕಡಿಮೆ ಬಜೆಟ್ ಅಲ್ಲೇ ಮಾಡ್ಕೊಡ್ತೀವಿ. ಬಟ್ ಮೆಶ್ಗಿಂತ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಮೆಶ್ಗಿಂತ ಫುಲ್ ಸೇಫ್ಟಿ ಆಗಿರುತ್ತೆ. ಮೆಶಲ್ಲಿ ಮೂರ್ನಾಲ್ಕು ತರ ಬರುತ್ತೆ. ಇದು ಬಂದು ಶಾರ್ಪ್ ಇರುತ್ತೆ. ಈ ಶಾರ್ಪ್ ಇರೋ ಉದ್ದೇಶದಿಂದ ನೆಗೆಯಕ್ಕಾಗಲ್ಲ ಸರ್. ಮೂರು ಅಡಿಯಿಂದ ಹಿಡಿದು ಒಂಬತ್ತು ಅಡಿಯವರೆಗೂ ಮೆಶ್ ಬರುತ್ತೆ. ಯಾವುದೇ ತರ ಪ್ರಾಣಿಗಳಾಗ್ಬೋದು, ಏನೇ ಆಗ್ಬೋದು, ಯಾವುದು ಕೂಡ ಒಳಗೆ ಬರೋಕ್ಕಾಗಲ್ಲ. ಇದಕ್ಕೆ ನಾನು ಹದಿನೆಂಟು ವರ್ಷ ವಾರಂಟಿ ಕೊಡ್ತೀನಿ. ಲೇಸರ್ ಬ್ಲೇಡ್ ಬಗ್ಗೆ ಇದುವರೆಗೂ ಯಾರಿಗೆ ಗೊತ್ತಿಲ್ಲ ರೈತರುಗಳಿಗೆ. ಇಡೀ ಇಂಡಿಯಾದಲ್ಲಿ ಅದು ಎಲ್ಲೇ ಹೋದ್ರು ಯಾರು ಕೂಡ ಅದನ್ನ ಮಾಡಲ್ಲ. ಏನಕ್ಕೆ ಅಂದ್ರೆ ಅದನ್ನ ಕೇರ್ಫುಲ್ ಆಗಿ ಮಾಡ್ಬೇಕು. ಅದನ್ನ ಕಲ್ಲು ಬೇಕು ಅಂದ್ರೆ ಕಲ್ಲು, ಮುಳ್ತಂತಿ ಬೇಕು ಅಂದ್ರೆ ಮುಳ್ತಂತಿ, ಮೆಸ್ ಬೇಕು ಅಂದ್ರೆ ಮೆಸ್ಸು, ಲೇಸರ್ ಬ್ಲೇಡ್ ಬೇಕು ಅಂದ್ರೆ ಬ್ಲೇಡು. ನೀವು ಬಂದು ಕೆಲಸ ಮಾಡ್ಕೊಡಿ ಅಂದ್ರೆ ಸರ್, ನೀವು ಯಾವುದೇ ರೀತಿ ಏನೂ ಇರಲ್ಲ. ಊಟದ ಖರ್ಚು, ತಂತಿ ಎಲ್ಲ ಎ ಟು ಜೆಡ್ ಕೆಲಸ ನಮ್ಮದೇ ಇರುತ್ತೆ. ರೈತರುಗಳಿಗೆ ಒಳ್ಳೇದಾಗ್ಲಿ, ಬ್ಲೇಡ್ ಬಗ್ಗೆ ತಿಳ್ಕೊಳ್ಳಿ. ಜನಗಳು ಮುಟ್ಟಕ್ಕೂ ಕೂಡ ಅದನ್ನ ಭಯ ಬೀಳ್ತಾರೆ. ಇವತ್ತಿನವರೆಗೂ ಎಲ್ಲೂ ಕೂಡ ನಮ್ದು ಕೆಟ್ಟ ಹೆಸರಿಲ್ಲ. ನಮಗೆ ಕೆಲಸ ನೋಡಿ ಕೆಲಸ ಕೊಡ್ತಾವ್ರೆ ಹೊರತು ವಿಡಿಯೋ ನೋಡಿ ಯಾರು ಕೆಲಸ ಕೊಡ್ತಾ ಇಲ್ಲ ಸರ್ ನಮಗೆ. ನಾವು ಈ ಥರ ಕೆಲಸ ಮಾಡಿದೀವಿ ಅಂತಂದ್ರೆ ನಮ್ಗೊಂದು ಹೆಸರು ಬೇಕು ಆ ಕೆಲಸದಿಂದ. ಆದ್ರಿಂದ ರೈತರು ಯಾವ ಥರ ಕೇಳ್ತಾರೆ ಆ ಥರ ಕೆಲಸಗಳು ಮಾಡ್ಕೊಡ್ತಾ ಇದ್ದೀನಿ.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್, ಏನು ಹೇಳಿ ಸರ್?
ಫೆನ್ಸಿಂಗ್ ವರ್ಕ್ ನಡೀತಿತ್ತು, ಫೆನ್ಸಿಂಗ್ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡೋಣ ಅಂದ್ಬಿಟ್ಟು.
ಹೌದು ಸರ್, ಇದು ರೈತರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಮಾಡ್ತಾ ಇರೋದು ಇದು.
ಹ್ಞೂ
ಇದು ಬಂದು ಸರ್ ಟಾಟಾ ಕಂಪ್ನಿ ವಯರು ಮುಳ್ತಂತಿ. ಇದು ಬಂದು ಮೆಶ್ ಸರ್. ಮೆಶಲ್ಲಿ ಮೂರು ನಾಲ್ಕು ಥರ ಬರುತ್ತೆ. ಇದು ಬಂದು ಶಾರ್ಪ್ ಇರುತ್ತೆ. ಈ ಶಾರ್ಪ್ ಇರೋ ಉದ್ದೇಶದಿಂದ ಯಾರೇ ನೆಗೆದ್ರು ಕೂಡ ನೆಗೆಯೋಕ್ಕಾಗಲ್ಲ ಸರ್. ಇದು ಮೆಶ್ ಬಂದು ಮೂರು ಅಡಿಯಿಂದ ಹಿಡಿದು ಒಂಬತ್ತು ಅಡಿಯವರೆಗೂ ಮೆಶ್ ಬರುತ್ತೆ ಸರ್. ಇದು ಮುಳ್ತಂತಿ ಬಂದು ಟಾಟಾ ಟಾಟಾ ಬಿಟ್ಟು ಬೇರೆ ಯಾವುದು ಹಾಕಲ್ಲ. ಮುಳ್ತಂತಿ ಬಂದು ಮೆಶಲ್ಲಿ ಕಸ್ಟಮರ್ ಯಾವ ಥರ ಕೇಳ್ತಾರೆ ಪ್ರೈಸು ಆ ಥರ ಮಾಡಿಕೊಡ್ತೀವಿ. ಕಲ್ಲು ಬಂದು ಸರ್ ಇದು ಕೋಲಾರದ ಕಂಬ. ಇದೇನು ನೋಡ್ತಾ ಇದ್ದೀರಾ ನೋಡಿ ಸರ್, ಬೈಂಡಿಂಗ್ ವೈರ್ ಹೇಗೆ ನುಲ್ದಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಬಿಚ್ಚೋಕ್ಕಾಗಲ್ಲ, ಅಲ್ಲಾಡ್ಸೋಕ್ಕಾಗಲ್ಲ. ಆಮೇಲೆ ಮೆಶ್ಗೂ ಅಷ್ಟೇ ಸರ್. ಇಲ್ಲಿ ನೋಡಿ ಸೆಂಟ್ ಸೆಂಟ್ರಲ್ಲೆಲ್ಲ ಟೈಟ್ ಮಾಡಿರ್ತಾರೆ. ಆಮೇಲೆ ಈ ಥರ ನೋಡಿ ಸರ್, ಇದನ್ನು ಯಾರೂ ಕೂಡ ಮಾಡೋಕ್ಕಾಗಲ್ಲ. ನಾವೇನೋ ರೈತರಿಗೋಸ್ಕರ ಬ ಕಡಿಮೆ ಬಜೆಟಲ್ಲಿ ಮಾಡಿಕೊಡ್ತಾ ಇದೀವಿ ಇದನ್ನು. ಇದನ್ನು ಬಿಟ್ಟು ಸರ್ ನೋಡ್ತೀರಿ ಅಂತಂದರೆ ನೋಡಿ ಸರ್, ಇದು ಕೆಳಗಡೆ ಗ್ಯಾಪ್ ಬಂದು ಎರಡೂವರೆ ಇಂಚ್ ಇರುತ್ತೆ ಅಷ್ಟೇ. ಇದು ಇದು ಬಂದು ನಿಮಗೆ ಯಾವುದೇ ಥರ ಪ್ರಾಣಿಗಳಾಗ್ಬೋದು, ಏನೇ ಆಗ್ಬೋದು, ಯಾವುದೂ ಕೂಡ ಒಳಗೆ ಬರೋಕ್ಕಾಗಲ್ಲ. ಇದಕ್ಕೆ ನಾನು ಹದಿನೆಂಟು ವರ್ಷ ವಾರಂಟಿ ಕೊಡ್ತೀನಿ. ಯಾರೂ ಕೂಡ ನಿಮ್ಗೆ ವಾರಂಟಿ ಕೊಡೋಕ್ಕಲ್ಲ. ಬಟ್ ನಾನು ಇದನ್ನು ವಾರಂಟಿ ಕೊಡ್ತಾಯಿದ್ದೀನಿ. ನಿಮಗೆ ಬೇಕು ಅನ್ನೋಂಗಿದ್ರೆ ಸರ್ ನೋಡಿ ಸರ್, ನಾನು ಕಾಲ್ ಮಾಡಿ ಕಾಲ್ ಮಾಡಿದ್ರೆ ಸಾಕು ಸರ್, ನಿಮಗೆ ಲ್ಯಾಂಡ್ ಬಂದು ನಾನೇ ಮಾಡಿಕೊಡ್ತೀನಿ. ಆಮೇಲೆ ಕಲ್ಲು ಅಷ್ಟೇ ಸರ್, ನಮ್ಮದು ಐದು ಅಡಿಯಿಂದ ಹಿಡಿದು ಒಂಬತ್ತು ಅಡಿ, ಹತ್ತು ಅಡಿ, ಹನ್ನೆರಡು ಅಡಿವರೆಗೂ ಬರುತ್ತೆ. ನಿಮ್ಗೆ ಯಾವ ಥರ ಕೇಳ್ತೀರ ಕಲ್ಲು. ಇದು ಏಳು ಅಡಿ ಕಂಬ ಸರ್, ಒಂದೂವರೆ ಅಡಿ ಗುಂಡಿ ಹೋಗೈತೆ, ಐದೂವರೆ ಅಡಿ ಮೇಲೆ ಉಳ್ದೈತೆ. ಇದು ಐದು ಅಡಿ ಮೆಸ್ಸು ಸರ್, ಕೆಳಗಡೆ ಒಂಚೂರು ಮೇಲೆ ಎತ್ಕೊಂಡು ಮಾಡಿಕೊಟ್ಟಿದ್ದೀವಿ. ಇದು ಕೆಳಗಡೆ ಐತಲ್ಲ ಸರ್, ಎಲ್ಲರೂ ಇದೇ ಥರ ಹಾಕ್ತಾರೆ ಮೆಸ್ಸು. ನಾನು ಮಾತ್ರ ಇಲ್ಲಿ ಮೇಲ್ಗಡೆ ಶಾರ್ಪ್ ಇರೋ ಮೆಶ್ಶೇ ಹಾಕ್ತೀನಿ. ಏನಕ್ಕೆ ಅಂತಂದರೆ ರೈತರು ಸುಮ್ಮನೆ ದುಡ್ಡು ಖರ್ಚು ಮಾಡಿ ವೇ ಅವ್ರಿವ್ರ ಹತ್ರ ಕೇಳ್ತಾರೆ.
ಅವ್ರು ಇವ್ರು ಹೇಳ್ತಾರೆ ನಾವು ಒಳ್ಳೆ ಕಾಸ್ಟ್ ಹಾಕ್ಕೊಡ್ತೀವಿ ಅಂತ, ಬಟ್ ಯಾರೂ ಕೂಡ ಆ ಥರ ಕೆಲಸ ಮಾಡಲ್ಲ. ನಾವು ಈ ಥರ ಕೆಲಸ ಮಾಡಿದ್ದೀವಿ ಅಂತಂದರೆ ನಮಗೊಂದು ಹೆಸ್ರು ಬೇಕು ಆ ಕೆಲಸದಿಂದ. ಆದ್ದರಿಂದ ರೈತರು ಯಾವ ಥರ ಕೇಳ್ತಾರೆ ಆ ಥರ ಕೆಲಸಗಳು ಮಾಡ್ಕೊಡ್ತಾ ಇದ್ದೀನಿ. ಈ ಬೌಂಡ್ರಿ ಐತಲ್ಲ ಸರ್, ಈ ಬೌಂಡ್ರಿ ಬಂದು ಹದಿನೆಂಟು ಎಕರೆ ಬೌಂಡ್ರಿ ಸರ್. ಇದನ್ನು ಬೆಂಗಳೂರಲ್ಲಿ ಇರೋದು ಇವರು ಫ್ಲಾಟ್ ಓನರ್ ಬಂದು, ಇವರು ನಾನು ಜಾಸ್ತಿ ದಿನ ಇಲ್ಲಿ ಇರೋಕ್ಕಾಗಲ್ಲ, ಒಂದು ಎರಡು ದಿನದಲ್ಲಿ ವರ್ಕ್ ಮುಗಿಸ್ಕೊಡ್ತೀನಪ್ಪ ಅಂತ ಕೇಳಿದ್ರು. ನಾನು ಎಲ್ಲ ಲೇಬರ್ನು ಕರ್ಕೊಬಂದು ಇಲ್ಲಿ ಬಿಟ್ಟು ಒಂದೂವರೆ ದಿನಕ್ಕೆ ಅವ್ರಿಗೆ ವರ್ಕ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ ಸರ್. ಅವ್ರಿಗೆ ಖುಷಿ ಆಗೋಯ್ತು ಇದನ್ನು ಫ್ಲಾಟ್ ಓನರ್ ಕೇಳಿ. ಅಷ್ಟು ಬೇಗ ವರ್ಕ್ ಕಂಪ್ಲೀಟ್ ಆಗ್ತೈತೆ ನನ್ನ ಹತ್ರ. ಲೇಬರ್ ಬಂದು ನಮ್ಮ ಹತ್ರ ಇರೋರೆಲ್ಲ ಚಿತ್ರದುರ್ಗ, ಹಾಸನ, ಬಳ್ಳಾರಿಯವರು ಇಂಥ ಲೇಬರ್ಗಳೇ ಇರೋದು ಸರ್. ನಾನು ಇದುವರೆಗೂ ಏಳು ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಾಯಿದ್ದೀನಿ. ಎಲ್ಲೂ ಕೂಡ ನಮ್ಮದು ಆ ಥರ ಹೆಸರಿಲ್ಲ, ಕೆಟ್ಟ ಹೆಸ್ರು ಎಲ್ಲೂ ಕೂಡ ತಗೊಂಡಿಲ್ಲ. ನಮ್ಮ ಕೆಲಸ ನೋಡಿ ಇನ್ನೊಬ್ರು ಕೆಲಸ ಹೇಳೋ ಥರ ಇರಬೇಕೆ ಹೊರತು ನಮ್ಮ ಕೆಲಸ ನೋಡಿ ಇನ್ನೊಬ್ರು ಮಾತಾಡೋ ಥರ ಇರಬಾರ್ದು. ಆ ಥರ ಕೆಲಸ ನಾವು ಮಾಡ್ಕೊಡ್ತಾ ಇದ್ದೀವಿ. ಎಲ್ಲರೂ ರೈತರಿಗೆ ಯೂಸ್ಫುಲ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾಯಿದ್ದೀವಿ ಸರ್. ದಯವಿಟ್ಟು ಇದನ್ನು ಎಲ್ಲರೂ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಎಲ್ಲರೂ ಕೂಡ ನಿಮ್ಮ ಅಕ್ಕಪಕ್ಕ ರೈತರುಗಳಿಗೆ ಇನ್ವೈಟ್ ಮಾಡಿ, ಈ ಥರ ಇದೆ ವರ್ಕು ಮಾಡಿಸ್ಕೊಳ್ಳಿ ಅನ್ನೋ ಹೇಳಿ ಸರ್. ಕಡಿಮೆ ಬಜೆಟಲ್ಲೇ, ಲೋ ಬಜೆಟಲ್ಲಿ ಒಳ್ಳೆ ಕಂಪ್ನಿದು ಮೆಸ್ಸು, ಟಾಟಾ ಕಂಪ್ನಿದು ವೈಯರ್ ಹಾಕಿ ಮಾಡ್ಕೊಡ್ತೀವಿ. ಇದು ವೈಯರ್ ನೋಡಿ ಸರ್, ಇದುವರೆಗೂ ರಿಸ್ಕ್ ಹಿಡಿಯಲ್ಲ. ಹದಿನೆಂಟು ವರ್ಷ ನಾನು ಕೊಡೋ ಥರ ಗ್ಯಾರಂಟಿ ಇನ್ಯಾರು ಕೊಡಲ್ಲ. ನಿಮಗೆ ವರ್ಕು ಅಷ್ಟೇ, ನಾನು ಕೂಡ ಮಾಡೋ ಥರ ವರ್ಕು ಇನ್ಯಾರು ಕೂಡ ಮಾಡಲ್ಲ. ಇದು ನೋಡ್ತಾ ಇದ್ದೀರಲ್ಲ ಸರ್, ಇದು ಕಲ್ಲು. ಕೆಲವೊಬ್ಬರು ಹೇಳ್ತಾರೆ ನಾವು ವೈಟ್ ಕಲ್ಲು ಹಾಕ್ತೀವಿ, ಹಸಿ ಕಲ್ಲು ಹಾಕ್ತೀವಿ ಅಂತ. ಆದರೆ ಕೆಲವೊಬ್ಬರು ಸುಟ್ಟು ಕಲ್ಲು ಹಾಕ್ತಾರೆ. ನಮ್ಮ ಹತ್ರ ಆ ಥರ ಇಲ್ಲ ಇಲ್ಲ ಸರ್. ಇದು ಹಸಿ ಕಲ್ಲು. ದೊಡ್ಡ ದೊಡ್ಡ ಬೌಂಡ್ರಿಗಳು ಬರುತ್ತೆ ಸರ್, ಅಂಥ ಬೌಂಡ್ರಿಗಳಲ್ಲಿ ಸಿಗಿಯೋಂಥ ಕಲ್ಲಿದು. ಇದು ಬಂದು ಸಪೋರ್ಟಿಂಗ್ ಕಲ್ಲು ಸರ್. ಇದನ್ನು ಏನಕ್ಕೆ ಕೊಡ್ತಾರೆ ಅಂದರೆ ಈ ಲೈನು ಲೂಸ್ ಆಗಬಾರ್ದು ಎಷ್ಟು ವರ್ಷ ಆದ್ರೂ ಅಂತ ಇದನ್ನು ಸಪೋರ್ಟಿಂಗ್ ಆಗಿ ಇದಕ್ಕೆ ಕೊಡ್ತಾರೆ. ಇದನ್ನು ಹತ್ತು ಕಲ್ಲಿಗೆ ಎರಡು ಕಲ್ಲು ಕೊಟ್ಟೆ ಕೊಡ್ತೀವಿ ಸರ್. ಆಮೇಲೆ ಮೂಲೆ ಮೂಲೆಯಲ್ಲಿ ಜೋಡಿ ಕಲ್ಲು ಬರುತ್ತೆ. ಇದು ತಂತಿ ನೋಡಿ ಸರ್, ಮುಳ್ಳು ತಂತಿ, ಒಂದೇ ಒಂದು ಚೂರು ಲೂಸ್ ಇಲ್ಲ. ಇದನ್ನು ಜನಗಳು ನೋಡೋದಕ್ಕೂ ಭಯ ಪಡ್ತಾರೆ. ಇದನ್ನ ನೆಗಿಬೇಕು ಅಂದ್ರೂ ಆಗಲ್ಲ ಸರ್. ಇದು ಇವಾಗ ಐದೂವರೆ ಅಡಿ ಹೈಟ್ ಐತೆ ಕಲ್ಲು, ಏಳು ಅಡಿ ಕಂಬ, ಒಂದೂವರೆ ಅಡಿ ಗುಂಡಿ ಹೋದರೆ ಇದನ್ನ ನೆಗಿಬೇಕು ಅಂತಂದರೆ ಯಾರಿಂದನೂ ಸಾಧ್ಯ ಇಲ್ಲ. ಅಕಸ್ಮಾತ್ ಏನೋ ನೆಗಿತೀವಿ ಅಂದ್ರೂ ಯಾರಿಂದ ಯಾರ ಕೈಲೂ ಆಗೋದು ಇಲ್ಲ. ಆಮೇಲೆ ಇಲ್ಲಿ ಏನಿದೆ ಮುಳ್ತಂತಿ, ಇದು ಒಂದು ಚೂರು ಸ್ಕಿಪ್ ಆಯಿತು ಅಂದ್ರೂ ಕೈ ಕಾಲೆಲ್ಲ ಕೊಯ್ಕೊಂಟೈತೆ ಸರ್. ಯಾವುದೇ ಹಂದಿ ಆಗಲಿ ನಾಯಿ ಆಗಲಿ ಏನೇ ಒಂದು ಪ್ರಾಣಿ ಆದರೂ ಕೂಡ ಇದ್ರೊಳಗೆ ನುಗ್ಗೋಕ್ಕಾಗಲ್ಲ. ಇದು ಅಲ್ಲದೆ ಅಲ್ಲ ಅಲ್ಲದೆ ಸರ್, ಇವಾಗ ಲೇಸರ್ ಬ್ಲೇಡ್ ಅಂತ ಬಂದಿದೆ ಹೊಸ್ದಾಗಿ. ಲೇಸರ್ ಬ್ಲೇಡ್ ಬಗ್ಗೆ ಇದುವರೆಗೂ ಯಾರಿಗೆ ಗೊತ್ತಿಲ್ಲ ರೈತರುಗಳಿಗೆ. ಇಡೀ ಇಂಡಿಯಾದಲ್ಲಿ ಅದು ಎಲ್ಲೇ ಹೋದರೂ ಯಾರು ಕೂಡ ಅದನ್ನು ಮಾಡಲ್ಲ. ಏನಕ್ಕೆ ಅಂದರೆ ಅದನ್ನು ಬಿ ಕೇರ್ಫುಲ್ಲಾಗಿ ಮಾಡ್ಬೇಕು, ಅದನ್ನು ಸೇಫ್ಟಿಯಿಂದ ಮಾಡ್ಬೇಕು ಕೆಲಸನ. ಸೇಮ್ ಇದೇನು ಬರುತ್ತೆ ಇದೇ ಥರ ಬ್ಲೇಡ್ ಇರುತ್ತೆ, ಬಟ್ ಇದು ಗ್ಯಾಪ್ ಜಾಸ್ತಿ ಇದೆ, ಅದು ಗ್ಯಾಪ್ ಬರಲ್ಲ. ಬ್ಲೇಡ್ ಹಾಫ್ ಅನ್ ಇಂಚ್ಕೊಂಡು ಬ್ಲೇಡ್ ಬರುತ್ತೆ. ಅದು ರೈತರುಗಳಿಗೆ ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಒಂದು ಸಲ ನಾವು ಮಾಡಿ ತೋರಿಸ್ತು ಅಂತಂದರೆ ಅವರು ಹೋಗಿ ಜನಗಳಿಗೆ ಹೇಳ್ಬೇಕು, ಆ ಥರ ಇರುತ್ತೆ ನಮ್ಮದು ಕೆಲಸ.
ಅದು ಬಂದು ಇಂಡಿಯಾದಲ್ಲಿ ಆರ್ಮಿ ಬ್ಲೇಡ್ ಅಂತ ಕರೀತದೆ. ಅದನ್ನು ಆರ್ಮಿನಲ್ಲಿ ಯೂಸ್ ಮಾಡ್ತಾಯಿದ್ರು. ಇವಾಗ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಮಾಡ್ತಾಯಿದ್ದೀವಿ ಅದನ್ನು. ಏಕೆಂದರೆ ರೈತರಿಗೆ ಯೂಸ್ಫುಲ್ ಆಗಲಿ ಅಂತ ಕೆಲವೊಬ್ರು ಕೇಳ್ತಾಯಿದ್ರು, ಬೇರೆ ಏನಿಲ್ವಾ ಸರ್, ಮೆಸ್ಸು ತಂತಿ ಬಿಟ್ಟರೆ ಬೇರೆ ಏನಿಲ್ವಾ ಬೇರೆ ಏನಿಲ್ವಾ ಅಂತ ಕೇಳ್ತಾಯಿದ್ರು. ಆದ್ದರಿಂದ ನಾವೇ ಓನಾಗಿ ಒಂದು ಐಡಿಯಾ ಮಾಡಿ ಲೇಸರ್ ಬ್ಲೇಡ್ ಬಗ್ಗೆ ಜನಗಳಿಗೆ ತಿಳಿಲಿ ಅಂತ ಈ ಥರ ಮಾಡ್ತಾಯಿದ್ದೀವಿ. ಯಾರಿಗೆ ಬೇಕು ಅಂತಂದ್ರೂ ನಮಗೆ ಬೇಕು ಅಂದರೆ ಡಿಲ್ವರಿ ಕೊಡಿ ಅಂತಂದರೂ ಬ್ಲೇಡ್ನ ಡಿಲ್ವರಿ ಕೊಡ್ತೀವಿ. ಬಟ್ ಮಾಡಬೇಕಾದ್ರೆ ಅದನ್ನು ನಿಮ್ಮಿಂದ ಮಾಡೋಕ್ಕಾಗಲ್ಲ, ಏಕೆಂದರೆ ಅದನ್ನು ಕೈಗಳಿಗೆ ಗ್ಲೌಸ್ ಹಾಕ್ಕೊಂಡು ಸೇ ಬೆ ಸೇಫ್ಟಿಯಾಗಿ ಯೂಸ್ ಮಾಡಬೇಕು ಅದನ್ನು. ಏಕೆಂದರೆ ಅದು ಒಂದು ಚೂರು ಸ್ಕಿಪ್ ಆಯಿತು ಅಂದರೆ ಕೈಗಳು ಸಿಕ್ಕಾಪಟ್ಟೆ ಶಾರ್ಪ್ ಇರುತ್ತೆ. ಅದನ್ನ ಹಾಕ್ತು ಅಂತಂದರೆ ಇದೇನಿದೆ ಇದಕ್ಕಿಂತ ನೂರು ಪಟ್ಟು ಹೆಚ್ಚು ಶಕ್ತಿ ಇರುತ್ತೆ ಅದಕ್ಕೆ. ಏಕೆಂದರೆ ಅದು ಅಷ್ಟು ವರ್ಷ ಇರುತ್ತೆ, ಮೂವತ್ತು ಮೂವತ್ತೈದು ವರ್ಷ. ನಾವು ವಯಸ್ಸಾಗಿ ನಮ್ಮ ಮೊಮ್ಮಕ್ಕಳು ಬಂದರೂ ಕೂಡ ಅದನ್ನು ಮುಟ್ಟೋಕ್ಕಾಗಲ್ಲ, ಆ ಥರ ಇರುತ್ತೆ ಅದು. ಅದನ್ನು ಯೂಸ್ ಮಾಡೋರು ಮಾತ್ರ ಮಾಡಬೇಕದು. ಯಾರೋ ಮಾಡ್ತೀವಿ ಅಂತಂದರೆ ಆ ಕೆಲಸಗಳನ್ನ ಮಾಡೋಕ್ಕಾಗಲ್ಲ ಸರ್. ಏಕೆ ಅಂದರೆ ಕರ್ನಾಟಕದಲ್ಲಿ ನಾವೇ ಫಸ್ಟ್ ಅದನ್ನು ಮಾಡ್ತಾ ಇರೋದು, ನಮ್ಮನ್ನು ಬಿಟ್ಟು ಇನ್ಯಾರೂ ಮಾಡಿಲ್ಲ. ಬೇಕು ಅನ್ನೋರು ನಮ್ಮ ಹತ್ರ ಡಿ ಕ ಅಲ್ಲಿ ನಂಬರ್ ಹಾಕಿರ್ತೇವೆ ಸರ್ ಡಿಸ್ಪ್ಲೇನಲ್ಲಿ. ಬೇಕಂದರೆ ಡಿಲ್ವರಿ ಬೇಕು ಅಂದರೆ ಡಿಲ್ವರಿ ಕೊಡ್ತೀವಿ, ಕಲ್ಲು ಬೇಕು ಅಂದರೆ ಕಲ್ಲು, ಮುಳ್ತಂತಿ ಬೇಕು ಅಂದರೆ ಮುಳ್ತಂತಿ, ಮೆಸ್ ಬೇಕು ಅಂದರೆ ಮೆಸ್ಸು, ಲೇಸರ್ ಬ್ಲೇಡ್ ಬೇಕು ಅಂದರೆ ಬ್ಲೇಡು. ಯಾವುದು ಬೇಡ, ನೀವು ಬಂದು ಕೆಲಸ ಮಾಡಿಕೊಡಿ ಅಂದರೆ ಸರ್ ನೀವು ಯಾವುದೇ ರೀತಿ ಏನೂ ಇರಲ್ಲ, ಊಟದ ಖರ್ಚು, ತಂತಿ ಎಲ್ಲ ಎ ಟು ಜೆಡ್ ಕೆಲಸ ನಮ್ಮದೇ ಇರುತ್ತೆ. ನೀವು ಲಾಸ್ಟಲ್ಲಿ ಕಂಬದ ಲೆಕ್ಕ ಹಾಕ್ಬಿಟ್ಟು ನಮ್ಗೆ ಅಮೌಂಟ್ ಕೊಟ್ಟರೆ ಸಾಕು ಸರ್. ಅಲ್ಲಿ ಪಾರ್ಟಿಗಳು ಕೆಲವೊಬ್ಬರು ಎಲ್ಲೋ ಆಚೆ ಕಡೆ ಹೋಗ್ಬೇಕು ಕೆಲಸಗಳಿಗೆ, ಅವರು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ನಮ್ಗೆ ಈ ಥರ ಗುತ್ತಿಗೆಗೆ ವಹಿಸ್ಬಿಟ್ಟು ಹೊಂಟೋಗ್ಬಿಟ್ರೆ ಅವರು ಬಂದು ಲಾಸ್ಟಲ್ಲಿ ಫೈನಲ್ ಕೆಲಸ ನೋಡ್ಬಿಟ್ಟು ನಮ್ಗೆ ಅಮೌಂಟ್ ಕೊಟ್ಟರೆ ಸಾಕು ಸರ್. ಅವರು ಕೆಲಸ ನೋಡಿ ಓಕೆ ಅನ್ನೋರ್ಗು ನಾವು ಅವ್ರ ಹತ್ರ ಅಮೌಂಟ್ ಕೇಳಲ್ಲ, ಏಕೆಂದರೆ ಆ ಥರ ಕೆಲಸಗಳಿರುತ್ತೆ ನಮ್ಮದು. ಅವರು ಕೆಲಸ ನೋಡಿ ಇನ್ನೊಂದು ಐದು ಜನ ಕೇಳೋ ಥರ ನಾನು ಕೆಲಸ ಮಾಡ್ಕೊಡ್ತೀನಿ ಹೊರತು ಅದನ್ನು ಬಿಟ್ಟು ಬೇರೆ ಯಾವುದೇ ಥರ ಮಾಡಲ್ಲ. ನೋಡಿ ಸರ್, ಇದು ಕಲ್ಲು ಯಾವ ಥರ ಇದೆ. ಕೆಲವೊಬ್ಬರು ಹೇಳ್ತಾರೆ, ಏನೇನೋ ಹೇಳ್ತಾರೆ, ಆ ಥರ ಒರ್ಜಿನಲ್ ಹಾಕ್ತೀವಿ, ಅದಾಗ್ತೀವಿ ಇದಾಗ್ತೀವಿ ಅಂತ. ಬಟ್ ಯಾರು ಕೂಡ ಹಾಕಲ್ಲ. ನಾನು ಇವತ್ತು ಮಾಡಿರೋ ಅಂಥದ್ದು ನೀವು ಕಣ್ಮುಂದೆ ನೋಡ್ತಾ ಇದ್ದೀರಾ ನೋಡಿ, ಇದು ಯಾವ ಥರ ಇದೆ. ಒಂದೇ ಒಂದು ಚೂರು ಅಲ್ಲಾಡಲ್ಲ ಇದು ತಂತಿ ಕೂಡ, ಆ ಥರ ಮಾಡ್ಕೊಡ್ತೀವಿ ಸರ್ ನಿಮಗೆ. ಆಮೇಲೆ ಮಿಲ್ಟ್ರಿ ಬ್ಲೇಡ್ ಬಂದು ಸರ್, ಅದನ್ನು ಆರ್ಮಿನಲ್ಲಿ ಯೂಸ್ ಮಾಡ್ತಾಯಿದ್ರು. ಆ ಉದ್ದೇಶಕ್ಕೋಸ್ಕರ ಅದನ್ನು ಮಿಲ್ಟ್ರಿ ಬ್ಲೇಡ್ ಅನ್ನೋದು. ಅದನ್ನು ಏನಕ್ಕೆ ಯೂಸ್ ಮಾಡ್ತಾಯಿದ್ರು ಅಂತಂದರೆ, ಯಾವಾಗ ಪಾಕಿಸ್ತಾನದವರು ಹೊರದೇಶದವರು ನಮ್ಮ ಮೇಲೆ ದಾಳಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಆ ಬ್ಲೇಡ್ನ ಮಿಲ್ಟ್ರಿಯವರು ಯೂಸ್ ಮಾಡ್ತಾಯಿದ್ರು, ಯಾರು ಬರದೇ ಇರಲಿ ಅನ್ನೋ ಉದ್ದೇಶಕ್ಕೆ. ಅಂತಹ ಬ್ಲೇಡ್ನೇ ನಿಮ್ಮ ಜಮೀನುಗಳಿಗೆ ಹಾಕ್ಕೊಂಡ್ರೆ ಎಷ್ಟು ಸೇಫ್ಟಿ ಇರುತ್ತೆ ಅನ್ನೋದನ್ನು ನೀವು ಥಿಂಕ್ ಮಾಡ್ಬೇಕು ಸರ್, ನೀವು ಯೋಚನೆ ಮಾಡಬೇಕು. ಏಕೆ ಅಂತಂದರೆ ಆರ್ಮಿನಲ್ಲಿ ಯೂಸ್ ಮಾಡೋ ಬ್ಲೇಡು ಇವರೇನೋ ತಂದು ಹಾಕ್ಬಿಡ್ತಾನೆ ಅನ್ನೋ ಉದ್ದೇಶ ಅಲ್ಲ ಸರ್. ಅದು ಯೂಸ್ ಮಾಡ್ತಾ ಇರೋದು ಜ ರೈತರುಗಳಿಗೆ ಒಳ್ಳೇದಾಗಲಿ, ಬ್ಲೇಡ್ ಬಗ್ಗೆ ತಿಳ್ಕೊಳ್ಳಿ, ಯಾವುದೇ ಪ್ರಾಣಿ ಪಕ್ಷಿಗಳು ಒಳಗೆ ಬರದೇ ಇರಲಿ, ಜನಗಳು ಮುಟ್ಟೋಕ್ಕೂ ಕೂಡ ಅದನ್ನು ಭಯ ಬೀಳ್ತಾರೆ ಸರ್. ಆ ಥರ ಇರುತ್ತೆ ಅದು ಬ್ಲೇಡು. ನೀವು ಒಂದು ಸಲ ಕೆಲಸ ಮಾಡಿಸ್ಕೊಳ್ಳಿ, ಅದನ್ನು ನಾವು ತೋರಿಸ್ತೀವಿ ಯಾವ ಥರ ಇರುತ್ತೆ ಅನ್ನೋ ಕಾನ್ಸೆಪ್ಟು. ನೀವು ಒಂದು ನೀವು ಮಾಡಿಸ್ಕೊಂಡ್ರಿ ಅಂತಂದರೆ ನೀವೇ ಹೋಗಿ ಒಂದು ಹತ್ತು ಜನ ಕೇಳೋ ಥರ ಮಾಡ್ಕೊಡ್ತೀನಿ ನಾನು ಅದು ಕೆಲಸನ. ಅದನ್ನು ಯೂಸ್ ಮಾಡ್ತೀರಿ ಅಂತಂದರೆ ನಿಮಗೆ ಮೆಶ್ಶೇ ಬೇಕಾಗಿಲ್ಲ ಸರ್. ಇವಾಗೆಲ್ಲ ಜಾಲ್ರಿ ಕೇಳ್ತಾರೆ, ಜಾಲ್ರಿ ಬದಲು ಆ ಲೇಸರ್ ಬ್ಲೇಡ್ ಅನ್ನೋದು ಹಾಕ್ಸ್ಕೊಂಡ್ರೆ ಅದು ಜಾ ಜಾಲ್ರಿಗಿಂತ ಕಡಿಮೆ ಬಜೆಟಲ್ಲಿ ನಾವು ಮಾಡ್ಕೊಡ್ತಾ ಇದ್ದೀವಿ.
ಏನು ಕೆಲವೊಬ್ರು ಹೇಳ್ತಾರೆ ಸರ್ ನಮ್ಮ ಹತ್ರ ಅಷ್ಟು ಪ್ರೈಸು ಇಷ್ಟು ಪ್ರೈಸು ಅಂತ. ನನ್ನ ಹತ್ರ ಬಾ ರೈತರಿಗೋಸ್ಕರ ಒಳ್ಳೆ ಲೋ ಬಜೆಟಲ್ಲೇ ನಾನು ಆ ಥರ ಕೆಲಸ ಮಾಡಿಕೊಡ್ತಾ ಇದ್ದೀನಿ ಸರ್. ಯಾರಿಗೆ ಬೇಕು ಅಂತಂದ್ರೂ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಾವು ಕಡಿಮೆ ಬಜೆಟಲ್ಲೇ ಮಾಡಿಕೊಡ್ತೀವಿ. ಅಥವಾ ನಿಮಗೆ ಡಿಲ್ವರಿ ಬೇಕಾ, ಡಿಲ್ವರಿ ಕೊಡ್ತೀನಿ ನಾನೇ, ಆ ಥರ ಮಾಡ್ಕೊಡ್ತೀವಿ ಸರ್. ಯಾವುದೇ ರೀತಿ ತೊಂದರೆ ಆಗಲ್ಲ. ಅದು ನಾವು ಎಲ್ಲೇ ಕಡೆ ಪರ್ಮಿಷನ್ ತೊಗೊಂಡು ಸರ್. ರೇಜರ್ ಬ್ಲೇಡು ಮೆಶ್ಗಿಂತ ಕಡಿಮೆ ಬಟ್ಟೆ ಬಜೆಟಲ್ಲೇ ಮಾಡ್ಕೊಡ್ತೀವಿ. ಬಟ್ ಮೆಶ್ಗಿಂತ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಮೆಶ್ಗಿಂತ ಫುಲ್ ಸೇಫ್ಟಿಯಾಗೂ ಇರುತ್ತೆ ಸರ್. ಅದು ನಾನು ಮಾಡೋ ಅಂಥದ್ದು. ಮೆಶ್ಗಿಂತ ಮೆಶ್ಶಲ್ಲಿ ಏನು ಹೋಗಲ್ಲ ಪ್ರಾಣಿಗಳು, ಅದು ಬ್ಲೇಡ್ ಹಾಕಿದ್ರು ಕೂಡ ಯಾರೋ ಯಾವುದೇ ಪ್ರಾಣಿಗಳು ಪಕ್ಷಿಗಳಾಗ್ಬೋದು ಹೋಗಲ್ಲ ಸರ್ ನಿಮ್ಮ ತೋಟದೊಳಕ್ಕೆ. ಆ ಥರ ಕೆಲಸ ನಾನು ಮಾಡ್ಕೊಡ್ತೀನಿ ಸರ್. ತಂತಿ ಬೇಲಿಲಿ ಫಸ್ಟು ವರ್ಕು ಕ್ಲೀನಾಗಿ ಕ್ವಾಲಿಟಿ ಹಾಕಿ ಪರ್ಫೆಕ್ಟಾಗಿ ಮಾಡ್ತಾ ಇರೋದಂದರೆ ನಂಬರ್ ಒನ್ ನಾವೇ ಸರ್. ಬ್ಲೇಡ್ ಆಗ್ಬೋದು, ಮೆಶ್ ಆಗ್ಬೋದು, ತಂತಿ ಬೇಲಿ ಆಗ್ಬೋದು, ಕಂಬ ಆಗ್ಬೋದು. ನೋಡಿ ಸರ್, ಈ ಥರ ಕಲ್ಲುಗಳು ಎಲ್ಲೂ ಸಿಗಲ್ಲ, ಒಂದು ಚೂರು ಜಗ್ಗಾಡಿದ್ರು ಜಗ್ಗಾಡಲ್ಲ ಇದು, ಆ ಥರ ಇರುತ್ತೆ ಕೆಲಸ. ಆಲ್ ಓವರ್ ಕರ್ನಾಟಕ ಕೆಲಸ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಯಾವುದೇ ಆಗ್ಬೋದು ಅಥವಾ ಬೇರೆಗಡೆ ಸ್ಟೇಟ್ಗಳೇ ಆಗ್ಬೋದು, ಸ್ಟೇಟಿಂದ ಕಾಲ್ ಮಾಡಿದ್ರು ಮಾಡ್ಕೊಡ್ತಾ ಇದ್ದೀವಿ ಲೋ ಬಜೆಟಲ್ಲೇ. ನಮ್ಮದು ಬಂದು ಮಾಗಡಿ ಸರ್, ಮಾಗಡಿ ಹತ್ರ ಇರೋದು ನಾವು. ಕರ್ನಾಟಕದಲ್ಲಿ ಇವಾಗ ಆಲ್ಮೋಸ್ಟ್ ನಾವು ಏಳು ವರ್ಷದಿಂದ ಕೆಲಸ ಸ್ಟಾರ್ಟ್ ಮಾಡಿ ಏಳು ವರ್ಷದಿಂದ ಸುಮಾರು ನಾವು ದೊಡ್ಡ ದೊಡ್ಡ ಫ್ಲಾಟ್ಗಳನ್ನೇ ಕೆಲಸ ಮಾಡಿದ್ದೀವಿ. ಇವತ್ತಿನವರೆಗೂ ಎಲ್ಲೂ ಕೂಡ ನಮ್ಮದು ಕೆಟ್ಟ ಹೆಸರಿಲ್ಲ. ನಮಗೆ ಕೆಲಸ ನೋಡಿ ಕೆಲಸ ಕೊಡ್ತಾವ್ರೆ ಹೊರತು ವಿಡಿಯೋ ನೋಡಿ ಯಾರು ಕೆಲಸ ಕೊಡ್ತಾ ಇಲ್ಲ ಸರ್ ನಮಗೆ.